Hi friends, welcome to Kannada moral stories. Rampura ಎಂಬ ಒಂದು ಊರಿನಲ್ಲಿ ಒಂದು ಸಣ್ಣ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ತಂದೆ, ತಾಯಿ ಮತ್ತು ಇಬ್ಬರು ಮಕ್ಕಳು, ಮಗ ಮನೀಶ್ ಮತ್ತು ಮಗಳು ಮೋನಿಕಾ. ಅವರದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಮನೀಶ್ಗಿಂತ ಮೋನಿಕಾ 4 ವರ್ಷ ಚಿಕ್ಕವಳು. ಇವರಿಗೆ ಹಿರಿಯರ ಆಸ್ತಿ ಎಂದು ಸ್ವಲ್ಪ ಜಮೀನು ಇದೆ. ಅವರ ತಂದೆ ಆ ಜಾಗದಲ್ಲಿ ವ್ಯವಸಾಯ ಮಾಡುತ್ತಾ ಕುಟುಂಬವನ್ನೆಲ್ಲ ಪೋಷಿಸುತ್ತಿದ್ದರು. ಆದ್ದರಿಂದ ಆ ಭೂಮಿಯ ಮೇಲೆ ಬರುವಂತಹ ಆದಾಯದಿಂದ ಬದುಕುತ್ತಿದ್ದರು ಅವರೆಲ್ಲರೂ. ಒಂದು ದಿನ ಸಾಯಂಕಾಲ ಕುಟುಂಬವೆಲ್ಲ ಕುಳಿತು ಮಾತನಾಡುತ್ತಿದ್ದರು ಮಗನ ಮದುವೆಯ ಬಗ್ಗೆ. ಯಾಕೆಂದರೆ ಅವನು ವಿದ್ಯಾಭ್ಯಾಸವನ್ನು ಮುಗಿಸಿದ್ದ. ಆ ನಂತರ ಅವನು ಗೌರ್ಮೆಂಟ್ ಕೆಲಸಕ್ಕೆ ರೆಡಿ ಕೂಡ ಆಗುತ್ತಿದ್ದ. ಮನೀಶನ ತಾಯಿ ಹೇಳಿದಳು, ಮೊದಲು ಮಗಳಿಗೆ ಮದುವೆಯನ್ನು ಮಾಡಿ ಕಳಿಸಿಬಿಡೋಣ, ಆ ನಂತರ ಮಗನಿಗೆ ಮದುವೆ ಮಾಡೋಣ ಎಂದು. ಯಾಕೆಂದರೆ ಮೊದಲು ಮಗನಿಗೆ ಮದುವೆ ಮಾಡಿದರೆ ಬಂದಂತಹ ಹೆಣ್ಣು ಮಗಳ ಮದುವೆಗೆ ಅಡ್ಡಿ ಹಾಕುತ್ತಾಳೇನೋ ಎಂದು ಆಕೆ ಭಯದಿಂದ ಆ ರೀತಿ ಹೇಳಿರುತ್ತಾಳೆ. ಸರಿ, ಒಳ್ಳೆಯ ರೀತಿಯಲ್ಲಿ ವರದಕ್ಷಿಣೆ ಕೊಟ್ಟು ಗ್ರ್ಯಾಂಡ್ ಆಗಿ ಮಗಳ ಮದುವೆ ಮಾಡೋಣ ಎಂದು ಹೇಳುತ್ತಾರೆ ಕುಟುಂಬದವರು. ಎಲ್ಲರೂ ಮಗಳ ಮದುವೆಗೆ ಒಪ್ಪಿ ರೆಡಿಯಾಗುತ್ತಾರೆ. ಆ ರೀತಿ ಸ್ವಲ್ಪ ದಿನಗಳು ಕಳೆಯುತ್ತವೆ. ನಂತರ ಅವರೆಲ್ಲರೂ ಮಗಳ ಮದುವೆಗಾಗಿ ಹುಡುಗನನ್ನು ನೋಡಲು ಟ್ರೈನ್ನಲ್ಲಿ ದೂರದ ಊರಿಗೆ ಹೊರಟರು. ಅಷ್ಟರಲ್ಲಿ ಮನೀಶ್ಗೆ ಒಂದು ಫೋನ್ ಕಾಲ್ ಬರುತ್ತದೆ, ಅವರ ತಂದೆ ತಾಯಿ ಹೊರಟಿರುವ ರೈಲು ಆಕ್ಸಿಡೆಂಟ್ ಆಗಿದೆ ಎಂದು. ಆ ಮಾತು ಕೇಳಿದ ತಕ್ಷಣ ಅವನು ಬೇಗ ಹೋಗಿ ಆ ಜಾಗದಲ್ಲಿ ಅವರ ತಂದೆ ತಾಯಿಯನ್ನು ಹುಡುಕಲು ಪ್ರಯತ್ನ ಪಡುತ್ತಾನೆ. ಅಲ್ಲಿನ ಜನರೆಲ್ಲ ಅಳುತ್ತಿದ್ದಾರೆ, ಕಿರುಚಾಡುತ್ತಿದ್ದಾರೆ, ಗೋಳಾಡುತ್ತಿದ್ದಾರೆ, ಒಬ್ಬರನ್ನೊಬ್ಬರು ಹುಡುಕಾಡುತ್ತಿದ್ದಾರೆ. ಅಲ್ಲಿ ಒಬ್ಬ ವಯಸ್ಸಾದಂತಹ ವ್ಯಕ್ತಿ ಇವನನ್ನು ಕರೆಯುತ್ತಾನೆ. ಮನೀಶ್, ಏನಾಯಿತು ಅಂಕಲ್ ಎಂದು ಕೇಳುತ್ತಾನೆ. ಆಗ ಆ ಮನುಷ್ಯ ಅವನ ಕೈಯನ್ನು ಹಿಡಿದುಕೊಂಡು, ಮಗನೇ, ನನಗೆ ಸ್ವಲ್ಪ ಸಹಾಯ ಮಾಡುವೆಯಾ ಎಂದು ಕೇಳುತ್ತಾನೆ. ಹೇಳಿ ಅಂಕಲ್, ನಾನು ನಿಮಗೆ ಯಾವ ರೀತಿ ಸಹಾಯ ಮಾಡಬಲ್ಲೆ ಎಂದು ಕೇಳುತ್ತಾನೆ. ಮೊದಲು ನನಗೆ ಪ್ರಮಾಣ ಮಾಡು, ನಂತರ ಹೇಳುತ್ತೇನೆ. ಆತನ ಪರಿಸ್ಥಿತಿ ತುಂಬಾ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಆದ್ದರಿಂದ ಸರಿ ಅಂಕಲ್, ಆಯಿತು ಎಂದು ಅವನು ಮುದುಕನಿಗೆ ಪ್ರಮಾಣ ಮಾಡುತ್ತಾನೆ. ಹೇಳಿ ಅಂಕಲ್, ನೀವು ಏನು ಹೇಳಿದರೂ ನಾನು ಆ ಕೆಲಸವನ್ನು ಮಾಡುತ್ತೇನೆ ಎಂದು ಮಾತು ಕೊಡುತ್ತಾನೆ. ನಂತರ ಆ ವ್ಯಕ್ತಿ ಅವಳ ಮಗಳನ್ನು ಕರೆಸುತ್ತಾನೆ. ಅವರ ಮಗಳ ಹೆಸರು ಅನಿತಾ. ಅವಳು ಅಲ್ಲಿಗೆ ಬಂದು ಜೋರಾಗಿ ಅಳುತ್ತಾಳೆ ತಂದೆಯನ್ನು ನೋಡಿ. ಆಗ ಆ ಮುದುಕ ಅವಳ ಕೈಯನ್ನು ಹಿಡಿದು ಇವನ ಕೈಯಲ್ಲಿ ಇಟ್ಟು, ಮಗನೇ, ನಾನು ಕೊನೆಯ ಕ್ಷಣದಲ್ಲಿದ್ದೇನೆ, ನೀನು ನನ್ನ ಮಗಳನ್ನು ಮದುವೆ ಮಾಡಿಕೋ ಎಂದು ಹೇಳುತ್ತಾನೆ. ಈ ಪ್ರಪಂಚದಲ್ಲಿ ನನ್ನನ್ನು ಬಿಟ್ಟರೆ ನನ್ನ ಮಗಳಿಗೆ ಬೇರೆ ಯಾರೂ ಇಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಮನೀಶ್ಗೆ ತುಂಬಾ ಆಶ್ಚರ್ಯವಾಗುತ್ತದೆ. ಇಷ್ಟರಲ್ಲೇ ಆ ವ್ಯಕ್ತಿ ಅಲ್ಲೇ ಪ್ರಾಣ ಬಿಡುತ್ತಾನೆ. ಅನಿತಾ ಜೋರಾಗಿ ಅಳುತ್ತಾಳೆ. ಮನೀಶ್ ಅವಳನ್ನು ಸಮಾಧಾನ ಮಾಡುತ್ತಾ, ದೇವರು ಏನು ಮಾಡಿದರೂ ಒಳ್ಳೆಯದನ್ನೇ ಮಾಡುತ್ತಾನೆ ಎಂದು ಹೇಳಿ ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಅವರ ತಂದೆ ತಾಯಿಯನ್ನು ಹುಡುಕಾಡುತ್ತಾನೆ. ಸ್ವಲ್ಪ ಸಮಯದ ನಂತರ ಅವರ ಮೃತದೇಹಗಳು ಕೂಡ ಅವನಿಗೆ ಕಾಣಿಸುತ್ತವೆ. ಆಗ ಅವಳ ತಂದೆಗೂ ತಮ್ಮ ತಂದೆ ತಾಯಿಗೂ ಅಂತ್ಯಕ್ರಿಯೆಗಳನ್ನು ನೆರವೇರಿಸುತ್ತಾನೆ. ಅವನು ಅನಿತಾಳನ್ನು ಜೊತೆಗೆ ಕರೆದುಕೊಂಡು ಅವರ ಮನೆಗೆ ಬಂದನು. ಅವಳನ್ನು ಮನೆಯಲ್ಲಿಯೇ ಇಟ್ಟುಕೊಂಡನು. ನಂತರ ಯೋಚಿಸುತ್ತಾನೆ, ಇವಳನ್ನು ಇದೇ ರೀತಿ ಎಷ್ಟು ದಿನ ಮನೆಯಲ್ಲಿಟ್ಟುಕೊಂಡರೆ ಪ್ರಪಂಚವೆಲ್ಲ ಏನೆಂದುಕೊಳ್ಳುತ್ತದೆ ಇವಳ ಬಗ್ಗೆ ಎಂದು.
ನಂತರ ಇಬ್ಬರು ಮದುವೆ ಮಾಡಿಕೊಂಡು ಅದೇ ಮನೆಯಲ್ಲಿಯೇ ಸಂತೋಷವಾಗಿ ಕಾಲ ಕಳೆಯುತ್ತಾರೆ. ಈಗ ಮದುವೆಯಾದ ನಂತರ ಆ ಮನೆಯಲ್ಲಿ ಸುಖವಾಗಿರಲು ಶುರು ಮಾಡಿದಳು ಅನಿತಾ. ಅವರು ಕೂಡ ವ್ಯವಸಾಯ ಮಾಡುತ್ತಾ ಬದುಕುತ್ತಿದ್ದರು. ಆಗ ಒಂದು ದಿನ ಮನೀಶ್ಗೆ ಕೆಲಸ ಕೂಡ ಸಿಗುತ್ತದೆ. ಮನೀಶ್ಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ SI post ಸಿಗುತ್ತದೆ. ಗಂಡನಿಗೆ SI post ಸಿಕ್ಕ ನಂತರ ಅನಿತಾಗೆ ತುಂಬಾ ಗರ್ವ ಪಡುತ್ತಾಳೆ. ಅವನಿಗೆ ಒಳ್ಳೆಯ ಗೌರ್ಮೆಂಟ್ ಕೆಲಸ. ಕಾಲ ಕಳೆಯುತ್ತಿದ್ದಂತೆ ಅನಿತಾ ಮೋನಿಕಾಳಿಗೆ ಕಾಟ ಕೊಡಲು ಶುರು ಮಾಡಿದಳು. ಅವಳು ಕಾಲೇಜಿನಿಂದ ಬಂದ ನಂತರ ಎಲ್ಲ ಕೆಲಸವನ್ನು ಅವಳಿಂದಲೇ ಮಾಡಿಸುತ್ತಾಳೆ. ಈಗಲೇ ಅವಳಿಗೆ ಮದುವೆ ಮಾಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ನನ್ನ ಗಂಡನ ಸಂಬಳವೆಲ್ಲ ಇವಳ ಮೇಲೆಯೇ ಖರ್ಚು ಮಾಡುತ್ತಾನೆ ಎಂದು ಅವಳು ಯೋಚಿಸುತ್ತಾಳೆ. ಈ ವಿಷಯವನ್ನು ಗಂಡನಿಗೆ ಹೇಳಿದರೆ ಅವನು ತಲೆ ಕೆಡಿಸಿಕೊಳ್ಳಲಿಲ್ಲ. ಹೀಗೆ ಸ್ವಲ್ಪ ಸಮಯ ಕಳೆದು ಹೋಯಿತು. ಆದರೆ ಅನಿತಾ ಪ್ರತಿದಿನ ನಾದಿನಿಯ ಮದುವೆ ಬಗ್ಗೆ ಏನೋ ಒಂದು ಹೇಳುತ್ತಲೇ ಇದ್ದಳು. ನಿಮ್ಮ ತಂಗಿಗೆ ಒಳ್ಳೆಯ ಜ್ಞಾನವಿದೆ, ಕುಟುಂಬದ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ, ಮದುವೆ ವಯಸ್ಸು ಕೂಡ ಬಂದಿದೆ. ಇನ್ನು ತುಂಬಾ ದಿನ ಮನೆಯಲ್ಲಿಟ್ಟುಕೊಂಡರೆ ಊರಲ್ಲಿರುವವರೆಲ್ಲರೂ ನಮ್ಮನ್ನೇ ಆಡಿಕೊಳ್ಳುತ್ತಾರೆ. ಆದ್ದರಿಂದ ಬೇಗ ಮದುವೆ ಮಾಡಿ ಕಳಿಸಿಬಿಡೋಣ ಎಂದು ಯಾವಾಗಲೂ ಅವನ ತಲೆ ತಿನ್ನುತ್ತಿದ್ದಳು. ಮನೀಶ್ ಕೂಡ ಈ ವಿಷಯವನ್ನು ಪದೇ ಪದೇ ಕೇಳಿ ಕೇಳಿ ಅವನಿಗೂ ತುಂಬಾ ಬೇಜಾರಾಗಿತ್ತು. ಕೊನೆಗೆ ಅವನು ಅರ್ಥ ಮಾಡಿಕೊಂಡು ಸರಿ ಎಂದು ಹೇಳುತ್ತಾನೆ. ನನಗೆ ಕೆಲಸದಲ್ಲಿ ಬಿಡುವೇ ಸಿಗುವುದಿಲ್ಲ, ಇದರಲ್ಲಿಯೇ ನನ್ನ ಪೂರ್ತಿ ಸಮಯ ಕಳೆಯುತ್ತದೆ. ಆದ್ದರಿಂದ ನೀನೇ ಒಂದು ಒಳ್ಳೆಯ ಸಂಬಂಧವನ್ನು, ಒಳ್ಳೆಯ ಹುಡುಗನನ್ನು ನೋಡಿ ನನ್ನ ತಂಗಿಗೆ ಮದುವೆ ಸಂಬಂಧ ಸೆಟ್ ಮಾಡು ಎಂದು ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿಸಿಕೊಂಡು ಅನಿತಾ ತುಂಬಾ ಸಂತೋಷ ಪಡುತ್ತಾಳೆ ಮತ್ತು ಈ ರೀತಿ ಯೋಚಿಸುತ್ತಾಳೆ. ಒಬ್ಬ ಬಡ ಹುಡುಗನನ್ನು ಜೊತೆ ಮದುವೆ ಮಾಡಿದರೆ ವರದಕ್ಷಿಣೆ ಕೊಡಬೇಕಾಗಿ ಬರುವುದಿಲ್ಲ ಅಂದುಕೊಳ್ಳುತ್ತಾಳೆ. ಆ ರೀತಿ ಒಂದು ಬಡ ಕುಟುಂಬವನ್ನು ಹುಡುಕಲು ಶುರು ಮಾಡುತ್ತಾಳೆ. ಆಗ ಅವಳಿಗೆ ತುಂಬಾ ಕಡುಬಡವರಾದ ಅಭಿಷೇಕ್ ಎನ್ನುವವರ ಕುಟುಂಬ ಕಾಣಿಸುತ್ತದೆ. ಅವನು ಅವರ ತಾಯಿಯ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ವಾಸವಿರುತ್ತಾನೆ. ಅವನಿಗೆ ಸ್ವಲ್ಪ ಭೂಮಿಯೂ ಇತ್ತು. ಅಭಿಷೇಕನ ತಂದೆ ಚಿಕ್ಕ ವಯಸ್ಸಿನಲ್ಲೇ ತೀರಿಕೊಂಡಿದ್ದರು. ಅವರ ತಾಯಿ ತುಂಬಾ ಕಷ್ಟಪಟ್ಟು ಇರುವ ಸ್ವಲ್ಪ ಭೂಮಿಯಲ್ಲಿ ತರಕಾರಿಗಳನ್ನು ಬೆಳೆಸಿ ಮಗನನ್ನು ಓದಿಸುತ್ತಿದ್ದಳು ಮತ್ತು ಚೆನ್ನಾಗಿ ಕೂಡ ಬೆಳೆಸಿದ್ದಳು. ಡಿಗ್ರಿ ಪೂರ್ತಿಯಾದ ಬಳಿಕ ಮಗ ತನ್ನ ತಾಯಿಯ ಬಳಿ ಹೇಳುತ್ತಾನೆ, ಅಮ್ಮ, ನಾನು ಇನ್ನೂ ಓದಬೇಕು. ಆದರೆ ತಾಯಿ ಹೇಳುತ್ತಾರೆ, ಮಗ, ನೀನು ಓದುವುದಕ್ಕಿಂತ ಕುಟುಂಬವನ್ನು ನೋಡಿಕೊಳ್ಳಲು ದುಡ್ಡು ಮುಖ್ಯ ಅಲ್ಲವೇ ಎಂದು. ತಾಯಿಯ ಮಾತನ್ನು ಕೇಳಿ ಅಭಿಷೇಕ್ ಕೆಲಸ ಮಾಡಲು ಶುರು ಮಾಡುತ್ತಾನೆ. ಅಭಿಷೇಕ್ ತಾಯಿಯನ್ನು ಅವರ ಕುಟುಂಬದ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಾಳೆ ಅನಿತಾ. ಅಭಿಷೇಕ್ ತಾಯಿ ಹೇಳುತ್ತಾಳೆ, ನನ್ನ ಮಗ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಂಡು ಹೋಗುತ್ತಿದ್ದಾನೆ ಎಂದು. ಆಗ ಅನಿತಾ ತನ್ನ ನಾದಿನಿಯ ಬಗ್ಗೆ ಅವರ ಬಳಿ ಮಾತನಾಡುತ್ತಾಳೆ. ಆ ರೀತಿ ಅಭಿಷೇಕನ ಜೊತೆ ಮದುವೆ ಫಿಕ್ಸ್ ಕೂಡ ಮಾಡುತ್ತಾಳೆ. ಈ ಮಾತನ್ನು ಗಂಡನಿಗೆ ಹೇಳುತ್ತಾಳೆ. ಹುಡುಗ ತುಂಬಾ ಒಳ್ಳೆಯವನು, ಜವಾಬ್ದಾರಿಯಿಂದ ಕೂಡಿದವನು, ಒಳ್ಳೆಯ ಕುಟುಂಬ ಎಂದು, ಅವನು ಡಿಗ್ರಿ ಕೂಡ ಪಾಸ್ ಮಾಡಿದ್ದಾನೆ ಎಂದು ಹೇಳುತ್ತಾಳೆ. ಅವರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ ಫ್ಯೂಚರ್ನಲ್ಲಿ ನಿಮ್ಮ ತಂಗಿಗೆ. ಆ ಮನೆಯಲ್ಲಿ ಅವಳು ತುಂಬಾ ಸಂತೋಷವಾಗಿರುತ್ತಾಳೆ. ಮನೀಶ್ ಕೂಡ ಅವಳ ಮಾತನ್ನು ನಂಬುತ್ತಾನೆ ಮತ್ತು ಮೌನಿಕಾ ಕೂಡ ನಂಬುತ್ತಾಳೆ. ಇದು ಒಳ್ಳೆಯ ವಿಷಯ ಎಂದುಕೊಳ್ಳುತ್ತಾಳೆ. ಹೆಂಡತಿಯ ಮಾತನ್ನು ಕೇಳಿದ ಮನೀಶ್ ಅವಳ ಸೋದರಿಯನ್ನು ಅಭಿಷೇಕ್ಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಮದುವೆಯ ತಯಾರಿ ನಡೆಯುತ್ತದೆ. ಮೆರವಣಿಗೆಯಲ್ಲಿ ಅಭಿಷೇಕನನ್ನು ನೋಡಿದ ಊರಿನವರೆಲ್ಲರೂ, ವಾವ್, ಹುಡುಗ ತುಂಬಾ ಸುಂದರವಾಗಿದ್ದಾನೆ ಎಂದು ಹೇಳುತ್ತಾರೆ. ಅಭಿಷೇಕ್ ಮತ್ತು ಮೋನಿಕಾಳ ಮದುವೆ ನಡೆದು ಹೋಗುತ್ತದೆ.
ನಂತರ ಮೌನಿಕಾ ಅವರಿಬ್ಬರಿಗೂ ಹೋಗಿ ಬರುತ್ತೇನೆ ಎಂದು ಹೇಳಿ ನೇರವಾಗಿ ಅತ್ತೆ ಮನೆಗೆ ಹೊರಡುತ್ತಾಳೆ. ಅಲ್ಲಿ ಹೋದ ತಕ್ಷಣ ಅತ್ತೆ ಮನೆಯನ್ನು ನೋಡಿ ಅವಳು ಕಣ್ಣೀರು ಹಾಕುತ್ತಾಳೆ. ಯಾಕೆಂದರೆ ಆ ಮನೆಯ ಸ್ವಲ್ಪ ಕೂಡ ಚೆನ್ನಾಗಿರುವುದಿಲ್ಲ. ಮನೆ ಒಳಗೆ ಯಾವುದೇ ವಸ್ತುಗಳೂ ಸಹ ಇಲ್ಲ ಅವಳ ಜೀವನ ಆರಾಮವಾಗಿ ಸಾಗಲು. ನಂತರ ಪರವಾಗಿಲ್ಲ ಬಿಡು, ದೇವರು ನಮಗೆ ಕೊಟ್ಟಿದ್ದೇ ನಮಗೆ ಸಿಗುತ್ತದೆ ಅಂದುಕೊಳ್ಳುತ್ತಾಳೆ. ಇದರ ಬಗ್ಗೆ ಸೋದರನ ಬಳಿಯೂ ಏನನ್ನೂ ಹೇಳುವುದಿಲ್ಲ. ನನಗೆ ತಂದೆ ತಾಯಿ ಇಲ್ಲ ಅನ್ನುವ ಕಾರಣದಿಂದ ಅಣ್ಣನಿಗೆ ತೊಂದರೆ ಕೊಡುವುದು ಸರಿಯಲ್ಲ ಎಂದು ತೀರ್ಮಾನ ಮಾಡುತ್ತಾಳೆ. ನಂತರ ಮೌನಿಕಾ ಮದುವೆಯ ಎಲ್ಲ ಆಚಾರಗಳನ್ನು ಪೂರ್ತಿ ಮಾಡುತ್ತಾಳೆ. ಅವಳು ಅಭಿಷೇಕನ ಮನೆಗೆ ಬಂದಾಗ ಅವನನ್ನು ನೋಡಿ ಅವನ ಬಗ್ಗೆ ತಿಳಿದುಕೊಂಡ ನಂತರ ಆ ಮನೆಯ ಬಗ್ಗೆ ಅವಳ ಅಭಿಪ್ರಾಯ ಬದಲಾಗುತ್ತದೆ. ಮದುವೆಯ ನಂತರದ ಎಲ್ಲ ಸಂಪ್ರದಾಯಗಳನ್ನು ಸಂತೋಷವಾಗಿ ನೆರವೇರಿಸುತ್ತಾಳೆ. ಯಾಕೆಂದರೆ ಅಭಿಷೇಕ್ ತುಂಬಾ ಒಳ್ಳೆಯ ಮನಸ್ಸಿರುವ ವ್ಯಕ್ತಿ. ಅವನು ಮೋನಿಕಾಳ ಬಗ್ಗೆ ಪ್ರತಿಯೊಂದು ವಿಷಯವನ್ನು ಗಮನಿಸುತ್ತಾ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ ಅವಳನ್ನು. ಅವನು ಹೇಳುತ್ತಾನೆ, ನಮ್ಮ ಬಳಿ ದುಡ್ಡು ಇಲ್ಲದಿರಬಹುದು, ಆದರೆ ಪ್ರೀತಿಗೆ ಕೊರತೆ ಇಲ್ಲ. ನಿನಗೆ ಎಷ್ಟು ಬೇಕೋ ಅಷ್ಟು ಪ್ರೀತಿ ಸಿಗುತ್ತದೆ ನಮ್ಮ ಮನೆಯಲ್ಲಿ ಎಂದು ಹೇಳುತ್ತಾನೆ. ಬಹುಶಃ ಈ ಹೊತ್ತಿನ ತನಕ ನಿನಗೆ ಯಾರೂ ಕೊಡದಷ್ಟು ಪ್ರೀತಿ ನಮ್ಮ ಮನೆಯಲ್ಲಿ ಸಿಗುತ್ತದೆ. ಮೌನಿಕಾ ಅಂದುಕೊಳ್ಳುತ್ತಾಳೆ, ದುಡ್ಡು ಈ ದಿನ ಇರುತ್ತದೆ, ನಾಳೆ ಹೋಗುತ್ತದೆ. ಒಳ್ಳೆಯ ಮನಸ್ಸಿರುವ ವ್ಯಕ್ತಿಗಳು ಸಿಕ್ಕಿದರೆ ಅದಕ್ಕಿಂತ ಹೆಚ್ಚಾಗಿ ಏನು ಬೇಕು ಅಂದುಕೊಳ್ಳುತ್ತಾಳೆ ಮನಸ್ಸಿನಲ್ಲಿ. ಮೌನಿಕಾ, ಹೋಗ್ಲಿ ಬಿಡು, ನನ್ನ ಅತ್ತಿಗೆ ದುಡ್ಡು ಇಲ್ಲದಿದ್ದರೂ ಪರವಾಗಿಲ್ಲ, ಒಳ್ಳೆಯ ಮನಸ್ಸಿರುವ ವ್ಯಕ್ತಿಯನ್ನು ನನಗೆ ಮದುವೆ ಮಾಡಿಕೊಟ್ಟಿದ್ದಾಳೆ. ಮನಸ್ಸಿನಲ್ಲಿಯೇ thank you ಅತ್ತಿಗೆ ಎಂದು ಹೇಳಿಕೊಳ್ಳುತ್ತಾಳೆ. ಮೌನಿಕಾ ತವರು ಮನೆಗೆ ಹೋಗುವ ಸಮಯ ಹತ್ತಿರವಾಗುತ್ತದೆ. ಮೌನಿಕಾ ತವರು ಮನೆಗೆ ಹೋದಾಗ ಅನಿತಾ ಅವಳನ್ನು ನೋಡಿ ಸಂತೋಷವಾಗಿ ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಒಳಗಡೆ ಕೂರಿಸಿಕೊಂಡು, ಮೌನಿಕಾ, ನಿನ್ನ ಮನೆ ಹೇಗಿದೆ ಎಂದು ಕೇಳುತ್ತಾಳೆ. ಆಗ ಮೌನಿಕಾ ಹೇಳುತ್ತಾಳೆ, ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿದ್ದೀಯಲ್ವಾ ಅತ್ತಿಗೆ? ನನ್ನ ಗಂಡನಿಗೂ ಮತ್ತು ನನ್ನ ಅತ್ತೆಗೂ ನಾನೆಂದರೆ ತುಂಬಾ ಪ್ರೀತಿ. ಈ ಮಾತನ್ನು ಕೇಳಿ ಅನಿತಾ ಆಶ್ಚರ್ಯ ಪಡುತ್ತಾಳೆ. ಅದೇನು ಮೌನಿಕಾ ತನ್ನ ಅಣ್ಣನ ಬಳಿ ಹೋಗಿ ನನಗೆ ಈ ರೀತಿ ಹುಡುಗನನ್ನು ನೋಡಿ ಮದುವೆ ಮಾಡಿದ್ದೀರಾ ಎಂದು ಗಲಾಟೆ ಮಾಡುತ್ತಾಳೆ ಅಂದುಕೊಂಡಿದ್ದೆ. ಆದರೆ ಇಲ್ಲಿ ನೋಡಿದರೆ ಎಲ್ಲ ಉಲ್ಟಾ ಇದೆ ಅಂದುಕೊಳ್ಳುತ್ತಾಳೆ. ಮತ್ತೆ ಅನಿತಾ ಅವಳಿಗೆ ಟೀ ಮತ್ತು ಟಿಫಿನ್ ಕೊಡುತ್ತಾಳೆ. ತಿಂಡಿಯ ನಂತರ ಮೌನಿಕಾ ಅವಳ ಅತ್ತೆ ಮನೆಗೆ ಹೊರಟು ಹೋಗುತ್ತಾಳೆ. ಮೌನಿಕಾ ಅತ್ತೆ ಮನೆಯಲ್ಲಿ ತುಂಬಾ ಬೇಜಾರಾಗಿ ಕುಳಿತುಕೊಂಡಿರುತ್ತಾಳೆ. ಅವಳು ಯಾರ ಬಳಿಯೂ ಏನೂ ಮಾತನಾಡುತ್ತಿಲ್ಲ. ತನ್ನ ಮನಸ್ಸಿನಲ್ಲಿಯೇ ಏನೋ ಯೋಚನೆ ಮಾಡುತ್ತಿರುತ್ತಾಳೆ. ಇನ್ನು ಅಭಿಷೇಕ್ ಮೌನಿಕಾಳನ್ನು ನೋಡಿ, ನಿನ್ನ ಪ್ರಾಬ್ಲಮ್ ಏನು, ಯಾಕೆ ಈ ರೀತಿ ಕುಳಿತುಕೊಂಡಿದ್ದೀಯಾ ಎಂದು ವಿಚಾರಿಸುತ್ತಾನೆ. ಅಭಿಷೇಕನ ಬಾಯಿಂದ ಈ ಮಾತುಗಳನ್ನು ಕೇಳಿ ಎಲ್ಲ ವಿಷಯವನ್ನು ಅವಳ ಬಳಿ ಹೇಳುತ್ತಾಳೆ. ನಾನು IAS ಆಗಬೇಕೆಂದು ನನ್ನ ತಂದೆ ತಾಯಿಯ ಆಸೆ. ಇದನ್ನು ಕೇಳಿದ ಅಭಿಷೇಕ್, ಅಷ್ಟೇ ತಾನೇ, ಸರಿ ಓದಿಕೋ ಎಂದು ಹೇಳುತ್ತಾನೆ. ಮೌನಿಕಾ, ನೀನು ಎಷ್ಟು ಓದುತ್ತೀಯೋ ಅಷ್ಟು ಓದು ಎಂದು ಹೇಳಿದ್ದೇ ತಡ, ಅವಳು ಪ್ರೀತಿಯಿಂದ ಗಂಡನನ್ನು ತಬ್ಬಿಕೊಳ್ಳುತ್ತಾಳೆ. ಈಗ ಅಭಿಷೇಕ್ ಅವರ ತಾಯಿಗೆ ಈ ಮಾತನ್ನು ಹೇಳುತ್ತಾನೆ. ಆಗ ಅವರ ಅಮ್ಮ ಹೇಳುತ್ತಾಳೆ, ಓದುತ್ತಾ ಕುಳಿತರೆ ಮನೆ ಹೇಗೆ ನಡೆಯುತ್ತದೆ, ಕೆಲಸ ಮಾಡಿದರೆ ನಾಲ್ಕು ದುಡ್ಡಾದರೂ ಸಿಗುತ್ತದೆ ಎಂದು. ಆದರೆ ಅಭಿಷೇಕ್ ತಾಯಿಗೆ ಅರ್ಥ ಮಾಡಿಸುತ್ತಾನೆ. ಹಾಗೆ ಮಗ ಹೇಳಿದ ಮಾತುಗಳನ್ನು ಅರ್ಥ ಮಾಡಿಕೊಂಡು ಸರಿ ಎಂದು ಒಪ್ಪಿಕೊಳ್ಳುತ್ತಾಳೆ ಆಕೆ. ನಂತರ ಮೌನಿಕಾ ತನ್ನ ಡಿಗ್ರಿಯನ್ನು ಶುರು ಮಾಡುತ್ತಾಳೆ. ಅಭಿಷೇಕ್ ಫೀಸ್ ಕಟ್ಟಲು ತುಂಬಾ ಕಷ್ಟಪಟ್ಟು ಕೆಲಸ ಮಾಡತೊಡಗುತ್ತಾನೆ. ಕಾಲ ನಿಧಾನವಾಗಿ ಕಳೆಯುತ್ತಿರುತ್ತದೆ.
ಗ್ರಾಜ್ಯುಯೇಷನ್ ಪೂರ್ತಿಯಾಗುತ್ತದೆ. ಈಗ ಟ್ರೈನಿಂಗಾಗಿ ಡಿಲ್ಲಿಗೆ ಹೋಗಲು ರೆಡಿಯಾಗುತ್ತಾಳೆ ಮೌನಿಕಾ. ಅವಳ ಗಂಡ ಅವಳಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕೋಚಿಂಗ್ಗೆ ಡಿಲ್ಲಿಗೆ ಕಳಿಸಿಕೊಡುತ್ತಾನೆ. ಅವಳು ಡಿಲ್ಲಿಗೆ ಹೋಗಬೇಕಾದರೆ ಒಂದು ಫೋನ್ ಬರುತ್ತದೆ. ಅವಳ ಗಂಡ ಅವಳನ್ನು ಸ್ಟೇಷನ್ನಲ್ಲಿ ಡ್ರಾಪ್ ಮಾಡಿ ಮನೆಗೆ ಹಿಂದಿರುಗುವಾಗ ಒಂದು ಆಕ್ಸಿಡೆಂಟ್ ಆಗಿ ತುಂಬಾ ಸೀರಿಯಸ್ ಆಗಿದ್ದಾರೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ತಕ್ಷಣ ಅವಳು ವಾಪಸ್ ಬರುತ್ತಾಳೆ. ಗಂಡನ ಪರಿಸ್ಥಿತಿಯನ್ನು ನೋಡಿ ತುಂಬಾ ದುಃಖ ಪಡುತ್ತಾ ಜೋರಾಗಿ ಅಳುತ್ತಾಳೆ. ನಂತರ ತನ್ನ ಗಂಡನನ್ನು ಟ್ರೀಟ್ಮೆಂಟ್ ಕೊಡಿಸುತ್ತಾಳೆ. ನನ್ನ ಗಂಡನ ಬಗ್ಗೆ ಯೋಚನೆ ಮಾಡಲು ಪ್ರಾರಂಭಿಸುತ್ತಾಳೆ. ಅವನಿಗೆ ಏನಾದರೂ ನಡೆದರೆ ನಾನು ಓದಿದ ವಿದ್ಯೆಗಿಂತ ನನಗೆ ಏನು ಪ್ರಯೋಜನ? ಮೊದಲು ತನ್ನ ಗಂಡನೇ ನನಗೆ ಮುಖ್ಯ. ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿ ನಂತರ ಕೋಚಿಂಗ್ ಬಗ್ಗೆ ಯೋಚನೆ ಮಾಡೋಣ ಎಂದು ಯೋಚಿಸಿ ತನ್ನ ಅಣ್ಣನಿಗೆ ಫೋನ್ ಮಾಡುತ್ತಾಳೆ. ಅಣ್ಣ, ನಾನೇನು ಮಾಡಲಿ? ನನಗೆ ಓದಬೇಕೆಂದು ಆಸೆ, ಕೋಚಿಂಗ್ ಕೂಡ ತಗೋಬೇಕು. ಈಗ ಅವರ ಪರಿಸ್ಥಿತಿ ಬೇರೆ ಹೀಗಿದೆ. ಈ ವಿಷಯವನ್ನು ಕೇಳಿದ ಅವರ ಅಣ್ಣ ಹೇಳುತ್ತಾನೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಎಷ್ಟು ದುಡ್ಡು ಬೇಕೋ ಮನೆಗೆ ಹೋಗಿ ಅತ್ತಿಗೆಯ ಬಳಿ ತೆಗೆದುಕೋ, ನಾನು ಅವಳಿಗೆ ಫೋನ್ ಮಾಡಿ ಎಲ್ಲವನ್ನೂ ಹೇಳುತ್ತೇನೆ ಎಂದು ಹೇಳಿದ. ಇದನ್ನು ಕೇಳಿದ ತಕ್ಷಣ ಮೌನಿಕಾಳಿಗೆ ತುಂಬಾ ಸಂತೋಷವಾಯಿತು. ಯಾಕೆಂದರೆ ಅವಳ ಅಣ್ಣ ಅವಳಿಗೆ ಸಹಾಯ ಮಾಡಲು ಮುಂದೆ ಬಂದಿದ್ದ. ಇದರಿಂದ ಮೌನಿಕಾ ಅತ್ತಿಗೆಯ ಬಳಿ ದುಡ್ಡು ತೆಗೆದುಕೊಳ್ಳಲು ಮನೆಗೆ ಹೋಗುತ್ತಾಳೆ. ಬಾಗಿಲು ತಟ್ಟಿದ ತಕ್ಷಣ ಅನಿತಾ ಹೊರಗೆ ಬಂದು, ಮೌನಿಕಾ, ನಿನ್ನ ಗಂಡನಿಗೆ ನಿಜವಾಗಿಯೂ ಆಕ್ಸಿಡೆಂಟ್ ಆಗಿದೆಯಾ ಅಥವಾ ದುಡ್ಡಿಗಾಗಿ ನಾಟಕ ಆಡ್ತಾ ಇದೆಯಾ ಎಂದು ಕೇಳುತ್ತಾಳೆ. ಈ ಮಾತನ್ನು ಕೇಳಿ ಮೌನಿಕಾ ಕಣ್ಣೀರು ಹಾಕುತ್ತಾಳೆ. ಇನ್ನು ಅನಿತಾ ಮನೆ ಒಳಗೆ ಹೋಗುತ್ತಾಳೆ. ಮೌನಿಕಾ ಅಲ್ಲೇ ವೆಯ್ಟ್ ಮಾಡುತ್ತಾಳೆ. ಅವಳು ಮೌನಿಕಾಳನ್ನು ಮನೆ ಒಳಗೆ ಸಹ ಕರೆದಿರುವುದಿಲ್ಲ, ಅತ್ತಿಗೆ ದುಡ್ಡು ತೆಗೆದುಕೊಂಡು ಬರುತ್ತಾಳೆ ಎಂದು. ಸ್ವಲ್ಪ ಸಮಯದ ನಂತರ ಮೌನಿಕಾ ಕಣ್ಣೀರನ್ನು ಒರೆಸಿಕೊಂಡು ಅತ್ತೆ ಮನೆಗೆ ವಾಪಸ್ ಹೋಗುತ್ತಾಳೆ. ದಾರಿಯಲ್ಲಿ ಅವಳು ಬಸ್ ಹತ್ತಿ ಬಸ್ಸಿನಲ್ಲಿ ಯೋಚಿಸುತ್ತಾ ಕುಳಿತಿರುತ್ತಾಳೆ. ಆಗ ಬಸ್ನಲ್ಲಿ ಅವಳ ಸ್ನೇಹಿತ ಸಿಗುತ್ತಾನೆ. ಅವನ ಹೆಸರು ಪ್ರದೀಪ್. ಅವನು ಕಾಲೇಜಿನಲ್ಲಿ ಮೌನಿಕಾಳ ಜೊತೆ ಓದಿಕೊಳ್ಳುತ್ತಿರುತ್ತಾನೆ. ಅವಳ ಹತ್ತಿರ ಬಂದು, ಮೌನಿಕಾ ಚೆನ್ನಾಗಿದೆಯಾ, ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಮೌನಿಕಾ ಪ್ರದೀಪ್ನನ್ನು ನೋಡಿ, ಓ ಪ್ರದೀಪ್, ನೀನಾ, ಎಲ್ಲಿ ಹೋಗ್ತಾ ಇದೀಯಾ ಎಂದು ಕೇಳುತ್ತಾಳೆ. ಅವನು ಹೇಳುತ್ತಾನೆ, ನಾನು IAS coaching ಪಡೆಯಲು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಕಾಲೇಜ್ ಸಮಯದಿಂದಲೂ ನನ್ನ ಕನಸು ಇದೇ ಅಲ್ವಾ ಎಂದು ಹೇಳುತ್ತಾನೆ. ಅವನ ಮಾತನ್ನು ಕೇಳಿ ಮೌನಿಕಾ ಕಣ್ಣೀರು ಹಾಕುತ್ತಾಳೆ. ಮೌನಿಕಾ ಕಣ್ಣೀರನ್ನು ನೋಡಿದ ತಕ್ಷಣ ಪ್ರದೀಪ್ ಅವಳ ಪಕ್ಕ ಕುಳಿತುಕೊಂಡು, ಏನಾಯಿತು, ಯಾಕೆ ಕಣ್ಣೀರು ಹಾಕುತ್ತಿರುವೆ ಎಂದು ಅವಳ ಸಮಸ್ಯೆಯನ್ನು ಕೇಳುತ್ತಾನೆ. ಆಗ ಮೌನಿಕಾ ನಡೆದ ಎಲ್ಲವನ್ನೂ ಹೇಳುತ್ತಾಳೆ. ಪ್ರದೀಪ್ ಈ ವಿಷಯವನ್ನು ಕೇಳಿದ ತಕ್ಷಣ ಹೀಗೆ ಹೇಳುತ್ತಾನೆ, ಮೌನಿಕಾ, ನಾನು ನಿನಗೆ ಹೇಳಬಯಸುತ್ತೇನೆ. ಈ ಸಮಸ್ಯೆಯನ್ನು ನಾನು ಒಂದೇ ಕ್ಷಣದಲ್ಲಿ ಪರಿಹಾರ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಮೌನಿಕಾ ಹೇಗೆ ಎಂದು ಕೇಳುತ್ತಾಳೆ. ಆಗ ಅವನು ಹೇಳುತ್ತಾನೆ, ನಾನು ಓದಿ ಕೋಚಿಂಗ್ ಪಡೆಯಲು ಡಿಲ್ಲಿಗೆ ಹೋಗ್ತಾ ಇದ್ದೀನಿ ತಾನೆ, ಅಲ್ಲಿಂದ ನಾನು ನೋಟ್ಸ್ಗಳನ್ನೆಲ್ಲ ನಿನಗೆ ವಾಟ್ಸಪ್ ಮಾಡ್ತೀನಿ, ನೀನು ಇಲ್ಲೇ ಕುಳಿತುಕೊಂಡು IASಗೆ ಪ್ರಿಪೇರ್ ಆಗಬಹುದು ಎಂದು. ಆಗ ಮೌನಿಕಾ ಈ ಮಾತುಗಳನ್ನು ಕೇಳಿದ ತಕ್ಷಣ ಅವಳ ಮುಖ ಹೂವಿನಂತೆ ಅರಳುತ್ತದೆ. ಅವಳು ತುಂಬಾ ಸಂತೋಷ ಪಡುತ್ತಾಳೆ. ಅಮ್ಮಯ್ಯ ದೇವ್ರೆ, ಈ ಸಮಸ್ಯೆಗೆ ಇಷ್ಟು ಸುಲಭವಾಗಿ ಪರಿಹಾರ ಸಿಗುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ.
ಅಂದುಕೊಳ್ಳುತ್ತಾಳೆ. ಈಗ ನಾನು ನನ್ನ ಗಂಡನಿಗೆ ಟ್ರೀಟ್ಮೆಂಟ್ ಕೊಡಿಸುತ್ತಾ ನನ್ನ ವಿದ್ಯೆಯನ್ನೂ ಸಹ ಮುಂದುವರಿಸಬಹುದು ಅಂದುಕೊಳ್ಳುತ್ತಾಳೆ. ಆಗ ಅವಳ ನಂಬರನ್ನು ಪ್ರದೀಪ್ ತೆಗೆದುಕೊಳ್ಳುತ್ತಾನೆ. ಪ್ಲೀಸ್ ಎಲ್ಲ ನೋಟ್ಸನ್ನು ಕಳಿಸು ಎಂದು ಅವಳು ಪ್ರದೀಪ್ನಲ್ಲಿ ಕೇಳಿಕೊಳ್ಳುತ್ತಾಳೆ ಮತ್ತು ಅವಳ ಸ್ಟಾಪ್ನಲ್ಲಿ ಇಳಿದು ಮನೆಗೆ ಹೋಗುತ್ತಾಳೆ. ಈ ಕಡೆ ಪ್ರದೀಪ್ ಡಿಲ್ಲಿ ಸೇರಿ ಮೌನಿಕಾಳಿಗೆ ಫೋನ್ ಮಾಡುತ್ತಾನೆ ಮತ್ತು ಅವನ ಕೋಚಿಂಗ್ ಕೂಡ ಶುರುವಾಗುತ್ತದೆ. ಈ ವಿಷಯ ಕೇಳಿದ ತಕ್ಷಣ ಮೌನಿಕಾ ತುಂಬಾ ಸಂತೋಷ ಪಡುತ್ತಾಳೆ. ಅವಳ ಗಂಡನ ಆರೋಗ್ಯದ ನಿಮಿತ್ತ ಪ್ರದೀಪ್ ಕೂಡ ಅವಳಿಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದ ನಂತರ ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನಿಗೆ ಮನಸ್ಸಿನಲ್ಲಿಯೇ ತುಂಬಾ thanks ಹೇಳಿಕೊಳ್ಳುತ್ತಾಳೆ. ಆ ರೀತಿ ಪ್ರದೀಪ್ ಮತ್ತು ಮೌನಿಕಾ ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ ಇಬ್ಬರು ಫೋನ್ ಕಟ್ ಮಾಡುತ್ತಾರೆ. ಈಗ ಪ್ರದೀಪ್ಗೆ ಕೋಚಿಂಗ್ ಶುರುವಾಗುತ್ತದೆ. ಕ್ಲಾಸ್ ಮುಗಿದ ತಕ್ಷಣ ಪ್ರದೀಪ್ ಮಾಡುವ ಮೊದಲ ಕೆಲಸ ಆ ನೋಟ್ಸನ್ನು ಮೌನಿಕಾಳಿಗೆ ವಾಟ್ಸಪ್ ಮಾಡುವುದು. ಇದೇ ರೀತಿ ಪ್ರತಿದಿನ ನಡೆಯುತ್ತದೆ. ಮೌನಿಕಾ ಕೂಡ ತನ್ನ ಗಂಡನಿಗೆ ಹೇಳುತ್ತಾಳೆ, ನನಗೆ ಈ ರೀತಿ ಒಬ್ಬ ಸ್ನೇಹಿತ ಇದ್ದಾನೆ ಎಂದು. ಅವನ ಜೊತೆ ನಾನು ಕಾಲೇಜಿನಲ್ಲಿ ಓದುತ್ತಿದ್ದೆ. ಈಗ ಅವನು ಡೆಲ್ಲಿಯಲ್ಲಿ ಕೋಚಿಂಗ್ಗೆ ಹೋಗಿದ್ದಾನೆ ಮತ್ತು ಅಲ್ಲಿಂದ ನನಗೆ ನೋಟ್ಸ್ ಕಳಿಸಿ ಸಹಾಯ ಮಾಡುತ್ತಿದ್ದಾನೆ ಎಂದು ಹೇಳುತ್ತಾಳೆ. ನಿಧಾನವಾಗಿ ಅವರ ಗಂಡ ಕೂಡ ಹುಷಾರಾಗಿ ಮನೆಗೆ ಬರುತ್ತಾನೆ. ಮನೆಗೆ ಬಂದ ನಂತರ ಮೌನಿಕಾ ಮನೆಯನ್ನು ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಫ್ರೀ ಇರುವ ಟೈಮಲ್ಲಿ ಅವಳು ತುಂಬಾ ನೀಟಾಗಿ ತನ್ನ ಓದನ್ನು ಮುಂದುವರಿಸುತ್ತಾಳೆ. ಮೌನಿಕಾ ಗಂಡ ಕೂಡ ಡಿಗ್ರಿ ಪಾಸ್ ಮಾಡಿರುತ್ತಾನೆ ಎಂದು ಅವಳಿಗೂ ಗೊತ್ತು. ಆದ್ದರಿಂದ ಅವನಿಗೆ ಒಂದು ಕೆಲಸ ಕೊಡುತ್ತಾಳೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಅವನ ಕೈಗೆ ಕೊಟ್ಟು ಇವುಗಳಿಂದ ಒಳ್ಳೆಯ ಪ್ರಶ್ನೆಗಳನ್ನು ಆಯ್ದುಕೊಂಡು ಒಂದು ಸಪರೇಟ್ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿ ಎಂದು ಹೇಳುತ್ತಾಳೆ. ಯಾಕೆಂದರೆ ಅವನಿಗೆ ಮನೆಯಲ್ಲಿ ಬೇಜಾರಾಗಬಾರ್ದು ಅಂತ. ನಂತರ ಅವೆಲ್ಲದಕ್ಕೂ ನನ್ನನ್ನು ಪ್ರಶ್ನೆ ಕೇಳಿ, ನಾನು ಉತ್ತರ ಕೊಡುತ್ತೇನೆ. ಈ ರೀತಿ ನನಗೆ ಎಷ್ಟು ಮಾರ್ಕ್ಸ್ ಬರಬಹುದು ಎಂದು ನನ್ನ ಪ್ರಿಪರೇಷನ್ ಕೂಡ ಆಗುತ್ತದೆ ಎಂದು ಹೇಳಿದಳು. ಆ ರೀತಿ ಗಂಡ ಹೆಂಡತಿ ಸೇರಿ ಚೆನ್ನಾಗಿ ಓದಿಕೊಳ್ಳುತ್ತಾ ಕಷ್ಟಪಡುತ್ತಿರುತ್ತಾರೆ. ಗಂಡನಿಗೂ ಮನೆಯಲ್ಲಿ ಟೈಮ್ ಪಾಸ್ ಆಗುತ್ತದೆ. ಮಧ್ಯ ಮಧ್ಯದಲ್ಲಿ ಪ್ರದೀಪ್ ಕೂಡ ಫೋನ್ ಮಾಡಿ ನೋಟ್ಸ್ ಕೊಟ್ಟು ಅವನಿಗೆ ಕೇಳಿದ ಕ್ವಶನ್ಗಳನ್ನು ಅವನು ಇವಳಲ್ಲಿಯೂ ಕೇಳುತ್ತಿರುತ್ತಾನೆ. ಇಬ್ಬರಿಗೂ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪರೇಷನ್ ಆಗುತ್ತದೆ. ಆದರೆ ಯಾವ ವಿಷಯ ಆದರೂ ಸರಿ, ಮೌನಿಕಾ ತನ್ನ ಗಂಡನ ಮುಂದೆನೇ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಗಂಡನ ಮುಂದೆನೇ ಪ್ರಶ್ನೆಗಳನ್ನು ಕೇಳುತ್ತಾ ಉತ್ತರ ಪಡೆದುಕೊಳ್ಳುತ್ತಿದ್ದಳು. ಇದನ್ನು ನೋಡಿ ಅಭಿಷೇಕ್ ತುಂಬಾ ಹ್ಯಾಪಿಯಾಗಿ ಇರುತ್ತಿದ್ದ. ನನ್ನ ಹೆಂಡತಿ ಮನೆ ಕೆಲಸವನ್ನು ಮಾಡುತ್ತಾ ಓದಿಕೊಳ್ಳುತ್ತಿದ್ದಾಳೆ, ನಾನು ಕೂಡ ಒಳ್ಳೆಯ ಕೆಲಸವನ್ನು ನೋಡಿಕೊಳ್ಳಬೇಕು ಅಂದುಕೊಳ್ಳುತ್ತಾನೆ. ಅವಳ ಓದಿಗೆ ಸಹಾಯ ಮಾಡಬೇಕು ಅಂದುಕೊಳ್ಳುತ್ತಾನೆ. ಈ ಕಡೆ ಪ್ರದೀಪ್ ಕೂಡ ತುಂಬಾ ಉತ್ಸಾಹದಿಂದ ಓದಿಕೊಳ್ಳುತ್ತಾ ಮೌನಿಕಾಳಿಗೂ ಸಹಾಯ ಮಾಡುತ್ತಾನೆ. ಮೌನಿಕಾ ಎಂತಹ ಪ್ರಶ್ನೆ ಕೇಳುತ್ತಾಳೋ ಏನೋ ಎಂದು ಅವನು ಇನ್ನೂ ಸ್ವಲ್ಪ ಕಷ್ಟಪಟ್ಟು ಓದುತ್ತಾನೆ. ಆ ಹುಡುಗಿ ಮನೆಯಲ್ಲಿದ್ದು ಪಾಸಾಗಿ ನಾನು ಕೋಚಿಂಗ್ಗೆ ಬಂದು ಪಾಸಾಗಿಲ್ಲ ಅಂದರೆ ಚೆನ್ನಾಗಿರುವುದಿಲ್ಲ ಅಂದುಕೊಳ್ಳುತ್ತಾನೆ. ತುಂಬಾ ಕಷ್ಟಪಟ್ಟು ಓದುತ್ತಾನೆ. ಮೌನಿಕಾ ಅತ್ತೆ ಕೂಡ ಸೊಸೆಗೆ ಸಹಾಯ ಮಾಡುತ್ತಾ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಾರೆ. ಆಗ ಮೌನಿಕಾಳ ಅತ್ತೆ ಈ ರೀತಿ ಹೇಳುತ್ತಾರೆ, ಮೌನಿಕಾ, ನೀನು ಓದಿನ ಮೇಲೆ ಗಮನವಿಡು, ಓದು, ನಿನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊ, ಅವನನ್ನು ನೋಡಿಕೊಳ್ಳುವುದರ ಜೊತೆ ಕಷ್ಟಪಟ್ಟು ದುಡ್ಡನ್ನು ಕೂಡ ಸಂಪಾದನೆ ಮಾಡಬೇಕು ಎಂದು ಹೇಳುತ್ತಾರೆ. ಇನ್ನು ಮನೆಯ ಕೆಲಸಗಳ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಾನು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ.
ಮೌನಿಕಾ ಸರಿ ಅತ್ತೆ ಆಯಿತು ಎಂದು ಹೇಳುತ್ತಾಳೆ. ಇಬ್ಬರಿಗೂ ಎಕ್ಸಾಮ್ ಟೈಮ್ ಹತ್ತಿರ ಬರುತ್ತದೆ. ಇಬ್ಬರು ಫ್ರೀ ಎಕ್ಸಾಮ್ನಲ್ಲಿ ಪಾಸ್ ಕೂಡ ಆಗುತ್ತಾರೆ. ಮೌನಿಕಾ ಮನೆಯಲ್ಲಿದ್ದು ಓದಿಕೊಂಡು ತನಗಿಂತ ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡಳು ಎಂದು ಪ್ರದೀಪ್ ಸ್ವಲ್ಪ ಅಸಹ್ಯ ಪಟ್ಟುಕೊಳ್ಳುತ್ತಾನೆ. ತುಂಬ ಬೇಜಾರು ಕೂಡ ಮಾಡ್ಕೊಳ್ತಾನೆ. ಈ ಬಾರಿ ನಾನು ಇನ್ನೂ ಸ್ವಲ್ಪ ಕಷ್ಟಪಡುತ್ತೇನೆ ಎಂದು ಅಂದುಕೊಳ್ಳುತ್ತಾನೆ. ಮೌನಿಕಾಳಿಗೆ ನೋಟ್ಸ್ ಕೊಡುವುದನ್ನು ಮಾತ್ರ ನಿಲ್ಲಿಸುವುದಿಲ್ಲ. ಈ ಬಾರಿ ಇದಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ತಗೋಬೇಕು ಎಂದು ತೀರ್ಮಾನ ತೆಗೆದುಕೊಳ್ಳುತ್ತಾನೆ. ಇಬ್ಬರು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳುತ್ತಾರೆ. ಇದೇ ರೀತಿ ಸಮಯ ನಿಧಾನವಾಗಿ ಚಲಿಸುತ್ತಿರುತ್ತದೆ. ಪ್ರದೀಪ್ ಸಿಟಿಯಲ್ಲೇ ಇರುವುದರಿಂದ ಅಲ್ಲೇ ಇದ್ದು ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ ಮಾಡುತ್ತಾನೆ. ಅವನಲ್ಲಿ ಆತ್ಮವಿಶ್ವಾಸವು ತುಂಬಾ ಹೆಚ್ಚಾಗಿರುತ್ತದೆ. ಆದರೆ ಮೌನಿಕಾಳಿಗೆ ತುಂಬಾ ದೊಡ್ಡ ಸಮಸ್ಯೆ ಉಂಟಾಗುತ್ತದೆ. ಅವಳು ಗ್ರಾಮದಲ್ಲಿದ್ದು ಗಂಡನನ್ನು ನೋಡಿಕೊಂಡು ಮನೆಯಲ್ಲೇ ಓದಿದಳು. ಆದರೆ ಅವಳು ಇಂಟರ್ವ್ಯೂಗೆ ಹೇಗೆ ಪ್ರಿಪೇರ್ ಆಗಬೇಕು ಅಂತ ತಿಳ್ಕೊಳ್ಳಿಲ್ಲ. ಆ ಸಮಯದಲ್ಲಿ ಆಕೆಯ ಗಂಡ ಅಭಿಷೇಕ್ ಇಂಟರ್ನೆಟ್ನಿಂದ ತುಂಬಾ ವಿಡಿಯೋಗಳನ್ನು ನೋಡಿ ಆ ವಿಡಿಯೋದಲ್ಲಿ ಇರುವ ಎಲ್ಲ ಪ್ರಶ್ನೆಗಳನ್ನು ನೋಟ್ ಮಾಡಿಕೊಂಡು ಮೌನಿಕಾಳನ್ನು ಎದುರುಗಡೆ ಕೂರಿಸಿ ಪ್ರಶ್ನೆಗಳನ್ನು ಕೇಳುತ್ತಾ ಇರುತ್ತಾನೆ. ಇಂಟರ್ವ್ಯೂ ಹೇಗೆ ನಡೆಯುತ್ತದೆಯೋ ಅದೇ ರೀತಿಯ ವಾತಾವರಣವನ್ನು ಸೃಷ್ಟಿಸಿ ಅವಳನ್ನು ಪ್ರಿಪೇರ್ ಕೂಡ ಮಾಡುತ್ತಾನೆ. ಅದೇ ರೀತಿ ಅವಳು ಚೆನ್ನಾಗಿ ಪ್ರಿಪೇರ್ ಕೂಡ ಆಗುತ್ತಾಳೆ. ಇಂಟರ್ವ್ಯೂ ಸಮಯದಲ್ಲಿ ಮೌನಿಕಾ ಹೇಳುತ್ತಾಳೆ ಅವರ ಗಂಡ ಅಭಿಷೇಕನ ಬಳಿ, ನೀನು ಕೂಡ ನನ್ನ ಜೊತೆ ಬಾ, ನನಗೆ ತುಂಬ ಭಯ ಆಗ್ತಾ ಇದೆ ಅಂತ. ನಂತರ ಇಬ್ಬರು ಸೇರಿ ಇಂಟರ್ವ್ಯೂಗೆ ಹೋಗುತ್ತಾರೆ. ಇಂಟರ್ವ್ಯೂ ಚೆನ್ನಾಗಿ ನಡೆಯುತ್ತದೆ. ಮೌನಿಕಾಳನ್ನು ಇಂಟರ್ವ್ಯೂ ಅಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವಳು ತುಂಬ ಸಿಂಪಲ್ ಆಗಿ ಮತ್ತು ಸುಲಭವಾಗಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುತ್ತಾಳೆ. ಒಂದು ಚೂರು ಭಯ ಕೂಡ ಪಡುವುದಿಲ್ಲ. ಅವರು ಇದನ್ನೆಲ್ಲ ಕೇಳಿದ ನಂತರ ನೀವು ಎಲ್ಲಿ ಕೋಚಿಂಗ್ ತೆಗೆದುಕೊಂಡಿರುವಿರಿ ಎಂದು ಕೇಳುತ್ತಾರೆ. ಆಗ ಮೌನಿಕಾ ತನ್ನ ಬಗ್ಗೆ ಹೇಳುತ್ತಾಳೆ. ನಾನು ಮನೆಯಲ್ಲಿ ಕುಳಿತುಕೊಂಡು ಓದುತ್ತಿದ್ದೆ. ನಮ್ಮ ಯಜಮಾನರಿಗೆ ಆಕ್ಸಿಡೆಂಟ್ ಆಗಿತ್ತು. ಅವರನ್ನು ನೋಡಿಕೊಂಡೇ ಓದಿಕೊಳ್ಳುತ್ತಿದ್ದೆ ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ಪ್ರದೀಪ್ ನನಗೆ ಸಹಾಯ ಮಾಡುತ್ತಿದ್ದ. ಅವನು ಡಿಲ್ಲಿಯಲ್ಲಿ ಕೋಚಿಂಗ್ ಪಡೆದಿದ್ದಾನೆ ಎಂದು ಎಲ್ಲ ಕತೆ ಹೇಳುತ್ತಾಳೆ. ಅಲ್ಲಿನ ಆಫೀಸರ್ ಅವಳ ಕಥೆಯನ್ನು ಕೇಳಿ ತುಂಬಾ ಆಶ್ಚರ್ಯಚಕಿತರಾಗುತ್ತಾರೆ. ಕೆಲವು ದಿನಗಳ ನಂತರ ರಿಸಲ್ಟ್ ಬರುತ್ತದೆ. ಇಬ್ಬರು ಒಳ್ಳೆ ರ್ಯಾಂಕ್ನಿಂದ ಪಾಸ್ ಆಗಿರುತ್ತಾರೆ. ಇವರು IAS pass ಆಗಿರುತ್ತಾರೆ. ಪ್ರದೀಪ್ ಫೋನ್ ಮಾಡಿ ಮೌನಿಕಾಳಿಗೆ ನೀನು IAS pass ಆಗಿದ್ದೀಯಾ ಎಂದು ತುಂಬಾ ಸಂತೋಷದಿಂದ ಹೇಳುತ್ತಾನೆ. ಆಗ ಮೌನಿಕಾ ಜೋರಾಗಿ ಅಳುತ್ತಾಳೆ. ಆಗ ಪ್ರದೀಪ್ ಹೇಳುತ್ತಾನೆ, ಅಳಬೇಡ, ಯಾಕೆ ಅಳ್ತಾ ಇದೀಯಾ, ಇದು ಸಂತೋಷದ ವಿಷಯ. ಮೌನಿಕಾ ಮಾತನಾಡಿದ ನಂತರ ಫೋನ್ ಕಟ್ ಮಾಡುತ್ತಾಳೆ. ಪ್ರದೀಪ್ ನೇರವಾಗಿ ಮೌನಿಕಾಳ ಮನೆಗೆ ಬರುತ್ತಾನೆ. ಅವಳ ಕಣ್ಣೀರಿಗೆ ಕಾರಣ ಏನು ಎಂದು ಅವನು ಕೇಳುತ್ತಾನೆ. ಆಗ ಮೌನಿಕಾಳ ಗಂಡ ಅಭಿಷೇಕ್ ಕೂಡ ಅಲ್ಲೇ ಇದ್ದ. ಅವನು ಮೌನಿಕಾಳ ಕಣ್ಣೀರಿಗೆ ಕಾರಣವಾದ ಎಲ್ಲ ವಿಷಯವನ್ನು ಹೇಳುತ್ತಾನೆ. ಮೌನಿಕಾ ಸಾಧಿಸಿದ ವಿಜಯವನ್ನು ಮತ್ತು ಅವಳು ತುಂಬಾ ಕಷ್ಟಪಟ್ಟು ನನಗೋಸ್ಕರ ಮಾಡಿದ ಸೇವೆಯನ್ನು ನೆನೆಸಿಕೊಂಡು ತುಂಬಾ ಭಾವುಕನಾಗಿ ಅವನು ಎಲ್ಲ ಹೇಳುತ್ತಾನೆ. ಮೌನಿಕಾಳ ತಂದೆ ತಾಯಿ ಒಂದು ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿರುತ್ತಾರೆ. ಅವಳ ಅತ್ತಿಗೆ ಸರಿಯಿಲ್ಲ, ಅವಳು ತುಂಬಾ ಕೆಟ್ಟವಳು, ಅವಳಿಗೆ ಮೌನಿಕಾ ಎಂದರೆ ಇಷ್ಟವಿಲ್ಲ ಎಂದೆಲ್ಲ ಪ್ರದೀಪ್ಗೆ ಹೇಳುತ್ತಾರೆ. ಈಗ ಪ್ರದೀಪ್ ವಿಷಯವನ್ನೆಲ್ಲ ಕೇಳಿಸಿಕೊಂಡು ತುಂಬಾ ಬೇಜಾರು ಮಾಡ್ಕೋತಾನೆ.
ಪ್ರದೀಪ್ ಕಂಗ್ರಾಟ್ಸ್ ಹೇಳಿ, ನಿನ್ನಂತಹ ಒಳ್ಳೆಯ ಮನಸ್ಸಿರುವ ವ್ಯಕ್ತಿಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ಈಗ ಕೂಡ ನೀನು ಯಾಕೆ ಅಳ್ತಾ ಇದೀಯಾ? ನೀನು ಈಗ ಕಲೆಕ್ಟರ್ ಆಗಿದೀಯಾ, ಇನ್ನು ಅಳಬೇಡ, ನಿನ್ನ ಕಷ್ಟಗಳೆಲ್ಲವೂ ತೀರಿ ಹೋಯಿತು ಎಂದು ಹೇಳುತ್ತಾನೆ. ಈಗ ಮೌನಿಕಾ ಮತ್ತು ಕುಟುಂಬದವರೆಲ್ಲ ಸಂತೋಷದಿಂದ ನಗುತ್ತಾರೆ. ನಂತರ ಮೌನಿಕಾ ಟ್ರೈನಿಂಗ್ ಎಂದು ಹೋಗುತ್ತಾಳೆ. ಆಮೇಲೆ ಅವಳಿಗೆ ಒಂದು ಒಳ್ಳೆಯ ಜಾಗದಲ್ಲಿ ಉದ್ಯೋಗ ಕೂಡ ಸಿಗುತ್ತದೆ. ಮೌನಿಕಾಳ ಸಹೋದರ ಮನೀಶ್ ಎಂದು ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲರಿಗೂ ತಿಳಿಯುತ್ತದೆ. ಅವನಿಗೂ ಪ್ರಮೋಷನ್ ಸಿಗುತ್ತದೆ. ಮೌನಿಕಾಳಿಂದ ಅವಳು ಅವನ ಸಹೋದರನಿಗೂ ಪ್ರಮೋಷನ್ ಬರುವ ಹಾಗೆ ಮಾಡುತ್ತಾಳೆ. ಇದರಿಂದ ಅನಿತಾ ಭೂಮಿಯ ಮೇಲೆ ನಿಲ್ಲುವುದಿಲ್ಲ, ಆಕಾಶದಲ್ಲೇ ಹಾರಾಡುತ್ತಾಳೆ ಅಂದುಕೊಳ್ಳುತ್ತಾಳೆ. ಆದರೆ ನನ್ನ ಅಣ್ಣ ಕೂಡ ಸಂತೋಷವಾಗಿರುತ್ತಾನೆ ಎಂದು ಇದನ್ನೆಲ್ಲ ಮಾಡುತ್ತಾಳೆ. ಈಗ ಮೌನಿಕಾ ಕೆಲಸಕ್ಕೆ ಸೇರಿ 2 ವರ್ಷ ಆಗುತ್ತದೆ. 2 ವರ್ಷದ ನಂತರ ಒಂದು ದಿನ ಮೌನಿಕಾ ತನ್ನ ತವರು ಮನೆಗೆ ಬರುತ್ತಾಳೆ, ಅಣ್ಣನಿಗೆ ರಾಕಿ ಕಟ್ಟಲು. ಮನೆಯೊಳಗೆ ಬರುತ್ತಿದ್ದ ಹಾಗೆ ಅನಿತಾ ಅವಳ ಎದುರುಗಡೆ ಕುಳಿತಿರುತ್ತಾಳೆ. ಅತ್ತಿಗೆಯನ್ನು ನೋಡಿದ ತಕ್ಷಣ ಒಂದು ಬೊಕೆ ಕೊಡುತ್ತಾಳೆ. ಅನಿತಾ ಕೇಳುತ್ತಾಳೆ, ಮೌನಿಕಾ ಯಾಕೆ ನಮ್ಮ ಮನೆಗೆ ಬಂದಿದ್ದೀಯಾ? ನನ್ನ ಮೇಲೆ ಚಾಡಿ ಹೇಳಲಿಕ್ಕ ನಿಮ್ಮ ಅಣ್ಣನಿಗೆ ಎಂದು ಕೇಳುತ್ತಾಳೆ. ಪ್ರತಿ ಬಾರಿ ರಾಖಿಯನ್ನು ಪೋಸ್ಟ್ನಲ್ಲಿ ಕಳಿಸುತ್ತಿದ್ದೆ, ಈ ಬಾರಿ ಏನಾಯಿತು, ನೀನೇ ಯಾಕೆ ಬಂದೆ ಎಂದು ಕೇಳುತ್ತಾಳೆ. ಇದನ್ನು ಕೇಳಿದ ನಂತರ ಮೌನಿಕಾ ಕಣ್ಣೀರಿನಿಂದ, ನನಗೆ ಆ ರೀತಿಯ ಯಾವುದೇ ಉದ್ದೇಶವಿಲ್ಲ, ನಾನು ನನ್ನ ಸಹೋದರನಿಗೆ ರಾಖಿ ಕಟ್ಟಲು ಮಾತ್ರ ಬಂದಿದ್ದೇನೆ ಎಂದು ಹೇಳುತ್ತಾಳೆ. ಅದೇ ಸಮಯಕ್ಕೆ ಅವಳ ಅಣ್ಣ ಸ್ನಾನ ಮುಗಿಸಿಕೊಂಡು ಹೊರಗಡೆ ಬರುತ್ತಾನೆ. ಅವನು ಕೇಳುತ್ತಾನೆ, ಮೌನಿಕಾ ಹೇಗಿದ್ದೀಯಾ? ತುಂಬಾ ಸಮಯದ ನಂತರ ಮನೆಗೆ ಬಂದಿದ್ದೀಯಾ ಎಂದು ಸಂತೋಷದಿಂದ ಮಾತನಾಡುತ್ತಾನೆ. ಅವರ ಅಣ್ಣನನ್ನು ನೋಡಿ ಮೌನಿಕಾ ಕೂಡ ತುಂಬಾ ಸಂತೋಷ ಪಡುತ್ತಾಳೆ. ಅಣ್ಣ ಹೇಳುತ್ತಾನೆ, ತಂಗಿಗೆ ತಿಂಡಿ ರೆಡಿ ಮಾಡಿ ಕೊಡಿ ಎಂದು. ಅಣ್ಣ, ನನಗೆ ಅಷ್ಟೊಂದು ಸಮಯವಿಲ್ಲ, ನನಗೆ ಕೆಲಸ ಇದೆ, ನಾನು ಬೇಗ ಹೊರಡಬೇಕು ಎಂದು ಹೇಳುತ್ತಾಳೆ ಮೌನಿಕಾ. ನೀನು ಕೈಯನ್ನು ಕೊಟ್ಟರೆ ನಾನು ರಾಖಿ ಕಟ್ಟಿ ಹೊರಡುತ್ತೇನೆ ಎಂದಳು. ಆಗ ಅವರನ್ನ ಕೈ ಮುಂದೆ ಚಾಚುತ್ತಾನೆ. ಅವಳು ರಾಖಿ ಕಟ್ಟಲು ಮುಂದಾಗುತ್ತಾಳೆ. ಆಗ ಇದ್ದಕ್ಕಿದ್ದಂತೆಯೇ ಅನಿತಾ ಅವಳ ಗಂಡನ ಕೈಯನ್ನು ಹಿಡಿದುಕೊಂಡು, ಮೌನಿಕಾ ರಾಖಿ ಕಟ್ಟಿದ ನಂತರ ನಿನ್ನ ಅಣ್ಣನಿಂದ ತುಂಬಾ ಹೆಚ್ಚಿನ ಹಣವನ್ನು ಡಿಮ್ಯಾಂಡ್ ಮಾಡುತ್ತೀಯ, ಆದರೆ ನಾನು ಕೊಡುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಮೌನಿಕಾ, ನಾನು ಅಣ್ಣನಿಂದ ಏನನ್ನೂ ಆಶಿಸುವುದಿಲ್ಲ, ದುಡ್ಡಿಗಾಗಿ ರಾಖಿ ಕಟ್ಟುತ್ತಿಲ್ಲ ಎಂದು ಹೇಳಿ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿ ಕುಂಕುಮ ಇಡುತ್ತಾಳೆ ಮತ್ತು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೀಶ್ ಅನಿತಾಳ ಕೆನ್ನೆಗೆ 2 ಬಾರಿಸುತ್ತಾನೆ. ತಂಗಿ ಹೊರಟು ಹೋಗುತ್ತಿರಬೇಕಾದರೆ ಅಣ್ಣ ಅವಳ ಹಿಂದೆ ಓಡಿ ಹೋಗುತ್ತಾನೆ ಅವಳನ್ನು ನಿಲ್ಲಿಸಲು. ಅದೇ ಸಮಯದಲ್ಲಿ ಅಲ್ಲಿನ DGP ಕೂಡ ಅಲ್ಲಿಗೆ ಬರುತ್ತಾರೆ. ಅವರು ಮೌನಿಕಾಳನ್ನು ನೋಡಿ ಸಲ್ಯೂಟ್ ಮಾಡುತ್ತಾರೆ. ಇದನ್ನು ನೋಡಿ ಮೌನಿಕಾಳ ಅಣ್ಣ ಮತ್ತು ಅತ್ತಿಗೆ ಶಾಕ್ ಆಗುತ್ತಾರೆ. DGP ಅವರು ಮೌನಿಕಾಳಿಗೆ ಯಾಕೆ ಸಲ್ಯೂಟ್ ಮಾಡುತ್ತಿದ್ದಾರೆ ಎಂದು ಕೇಳುತ್ತಾರೆ. ಆಗ ಮನೀಶ್ ಹೇಳುತ್ತಾನೆ, ಇವಳು ನನ್ನ ಸಹೋದರಿ, ನನಗೆ ರಾಖಿ ಕಟ್ಟಲು ಬಂದಿದ್ದಾಳೆ, ಆದರೆ ನೀವು ಇವಳಿಗೆ ಯಾಕೆ ಸಲ್ಯೂಟ್ ಮಾಡುತ್ತಿದ್ದೀರಾ ಎಂದು. ನೀವು ಇಲ್ಲಿಗೆ ಹೇಗೆ ಬಂದಿರಿ ಮತ್ತು ನನ್ನ ಸಹೋದರಿ ನಿಮಗೆ ಹೇಗೆ ಪರಿಚಯ, ನೀವು ಯಾಕೆ ಅವಳಿಗೆ ನಮಸ್ಕಾರ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಅನಿತಾ ಹೇಳ್ತಾಳೆ, ಇವರು ತುಂಬಾ ಬಡವರು, ಒಂದು ಗುಡಿಸಲಿನಲ್ಲಿ ಇರುತ್ತಾರೆ, ಇವರ ಗಂಡ ಕೂಡ ತುಂಬಾ ಬಡವ, ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಬದುಕುತ್ತಾರೆ ಎಂದು.
ಅದನ್ನು ಕೇಳಿದ ಡಿಜಿಪಿ, ಮೌನಿಕಾ ಮೇಡಮ್ ಯಾರು ಅಂದ್ಕೊಂಡಿದ್ದೀರಾ? ಈ ನಗರಕ್ಕೆ ಕಲೆಕ್ಟರ್ ಅವರು. ನಿಮ್ಮಂತಹವರ ಮನಸ್ಥಿತಿ ಗೊತ್ತು. ಆದ್ದರಿಂದಲೇ ಆಕೆ ಇಂಟರ್ವ್ಯೂ ಸಹ ಕೊಡಲಿಲ್ಲ. ಮೀಡಿಯಾದಲ್ಲಿ ಆಕೆ ತನ್ನ ಹೆಸರನ್ನೂ ಹೇಳಲಿಲ್ಲ. ಎಲ್ಲೂ ತನ್ನ ಫೋಟೋ ಹಾಕಿಸಲಿಲ್ಲ. ಯಾಕೆ ಎಂದು ಇವತ್ತು ನನಗೆ ಅರ್ಥವಾಯಿತು ಎಂದು ಹೇಳಿದರು. ಮೌನಿಕಾಳ ಅಣ್ಣ ಮತ್ತು ಅತ್ತಿಗೆ ಆ ಮಾತನ್ನು ಕೇಳಿ ಶಾಕ್ ಆದರು. ನಂತರ ಇಬ್ಬರು ಡಿಜಿಪಿ ಅವರಿಗೆ ಸಾರಿ ಹೇಳುತ್ತಾರೆ. ನಮ್ಮನ್ನು ಕ್ಷಮಿಸಿ ಎಂದು ಕೇಳುತ್ತಾರೆ. ನಾವು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇವೆ. ನನ್ನ ಸಹೋದರಿ ಇಷ್ಟು ದೊಡ್ಡ ಆಫೀಸರ್ ಎಂದು ನನಗೆ ಗೊತ್ತಿಲ್ಲ ಎನ್ನುತ್ತಾನೆ ಮನೀಶ್. ಆಗ ಡಿಜಿಪಿ, ನೀವು ಸಾರಿ ಹೇಳಬೇಕೆಂದರೆ ನಿಮ್ಮ ತಂಗಿಗೆ ಹೇಳಿ. ಆಗ ಅಣ್ಣ ಮತ್ತು ಅತ್ತಿಗೆ ಮೌನಿಕಾಳ ಬಳಿ ತಪ್ಪಾಯಿತು ಎಂದು ಕೇಳುತ್ತಾರೆ. ಮನೀಶ್ ಅನಿತಾಳನ್ನು ಚೆನ್ನಾಗಿ ಬೈತಾನೆ. ನಿನ್ನ ತಂದೆಗೆ ಕೊಟ್ಟ ಮಾತಿಗೆ ಬೀದಿಯಲ್ಲಿರುವ ನಿನ್ನನ್ನು ಮದುವೆಯಾದೆ. ಆದರೆ ನಿನ್ನನ್ನು ನಂಬಿದ್ದಕ್ಕೆ ನನ್ನ ತಂಗಿಯ ಜೀವನವನ್ನು ಹಾಳು ಮಾಡಬೇಕು ಎಂದ್ಕೊಂಡಿದೀಯಾ ಎಂದು. ಆಗ ಅನಿತಾ ಹೇಳುತ್ತಾಳೆ, ನಾನು ನನ್ನ ಗಂಡನ ದುಡ್ಡು ಖಾಲಿಯಾಗಬಾರದೆಂದು ತುಂಬಾ ದುರಾಸೆಯಿಂದ ನಿನ್ನನ್ನು ಬಡವರ ಮನೆಗೆ ಮದುವೆ ಮಾಡಿಕೊಟ್ಟೆ. ಒಳ್ಳೆಯ ಹುಡುಗನನ್ನು ಮದುವೆ ಮಾಡಿಕೊಂಡರೆ ತುಂಬಾ ವರದಕ್ಷಿಣೆ ಕೊಡಬೇಕಾಗುತ್ತದೆ ಎಂದು. ಆದರೆ ನೀನು ಮಾತ್ರ ನಿನ್ನ ಜೀವನದಲ್ಲಿ ಒಳ್ಳೆಯ ಜಯವನ್ನೇ ಸಾಧಿಸಿದೆ ಎಂದಳು ಅನಿತಾ. ಈಗ ಇದನ್ನು ಕೇಳಿದ ಮೌನಿಕಾ, ಪರವಾಗಿಲ್ಲ ಅತ್ತಿಗೆ, ನಿಮ್ಮ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ ಎಂದು ಹೇಳುತ್ತಾಳೆ. ಆಗ ಡಿಜಿಪಿಯವರು, ಮೇಡಮ್ ನಡೆಯಿರಿ, ಇವತ್ತು ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೆಯಲ್ಲ ಎಂದು ಹೇಳಿ ಅವರನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಕೆಲಸ ಮುಗಿದ ನಂತರ ಪ್ರದೀಪ್ ಕೂಡ ಅಲ್ಲಿಗೆ ಬರುತ್ತಾನೆ. ಪ್ರದೀಪ್ ಮತ್ತು ಮೌನಿಕಾ ಇಬ್ಬರು ಕುಳಿತುಕೊಂಡು ತುಂಬಾ ಹೊತ್ತು ಮಾತನಾಡುತ್ತಾರೆ. ಆಗ ಮೌನಿಕಾ ಹೇಳುತ್ತಾಳೆ, ಈಗಲಾದರೂ ಮದುವೆ ಮಾಡಿಕೊ ಎಂದು. ಆಗ ಪ್ರದೀಪ್ ಹೇಳುತ್ತಾನೆ, ನಾನು ಪ್ರೀತಿಸಿದ ಹುಡುಗಿ ಬೇರೆಯವರನ್ನು ಮದುವೆಯಾಗಿದ್ದಾಳೆ. ಹೌದಾ, ಆಕೆ ಯಾರು ನನಗೆ ಹೇಳಿದರೆ ತಾನೇ ಗೊತ್ತಾಗುತ್ತೆ ಅಂತಾಳೆ ಮೌನಿಕಾ. ಅವಳು ತುಂಬಾ ಒತ್ತಾಯ ಮಾಡುತ್ತಾಳೆ. ಆಗ ಕೊನೆಯದಾಗಿ ಪ್ರದೀಪ್ ಹೇಳುತ್ತಾನೆ, ಅದು ನೀನೇ, ನಾನು ನಿನ್ನನ್ನೇ ಪ್ರೀತಿಸಿದ್ದು ಎಂದು. ಆಗ ಮೌನಿಕಾ ಹೇಳುತ್ತಾಳೆ, ನಡೆದದ್ದು ನಡೆದು ಹೋಯಿತು, ನನಗೆ ಈಗ ಮದುವೆಯಾಗಿದೆ, ನನ್ನ ಗಂಡ ಕೂಡ ತುಂಬಾ ಒಳ್ಳೆಯವರು. ಈಗ ನೀನು ನನ್ನನ್ನು ಮರೆತು ಬೇರೆ ಹುಡುಗಿಯನ್ನು ಮದುವೆಯಾಗು. ನೀನು ನನಗೆ ಮಾಡಿದ ಸಹಾಯ ನಾನು ಜೀವನದಲ್ಲಿ ಎಂದಿಗೂ ಮರೆಯುವುದಿಲ್ಲ. ಆದ್ದರಿಂದ ನಮ್ಮಿಬ್ಬರ ಮಧ್ಯೆ ಯಾವುದೇ ಭೇದ ಭಾವ ಬರಬಾರದು. ನಿನ್ನ ಮದುವೆಗೆ ನನ್ನನ್ನು ಕರೆದರೆ ನಾನು ನಿಮ್ಮ ಮದುವೆಗೆ ಬರುತ್ತೇನೆ ಎಂದು ಹೇಳಿದಳು. ಅದೇ ಸಮಯಕ್ಕೆ ಸರಿಯಾಗಿ ಅಭಿಷೇಕ್ ಕೂಡ ಅಲ್ಲಿಗೆ ಬರುತ್ತಾನೆ, ಅವರಿಗೆ ಸರ್ಪ್ರೈಸ್ ಕೊಡಲು. ಎಲ್ಲರೂ ಸೇರಿ ಊಟ ಮಾಡಿ ನಂತರ ಅವರವರ ಮನೆಗೆ ಹೊರಟು ಹೋಗುತ್ತಾರೆ. ನಂತರ ಅವರ ಅಣ್ಣನಿಗೂ ಗೊತ್ತಾಗುತ್ತದೆ ಅವನಿಗೆ ಪ್ರಮೋಷನ್ ಸಿಕ್ಕಿದ್ದು ತಂಗಿಯಿಂದ ಎಂದು. ಅವನು ಅವಳ ಮನೆಗೆ ಬಂದು ಅವಳನ್ನು ಕ್ಷಮಾಪಣೆ ಕೇಳುತ್ತಾನೆ. ನಾನು ದೊಡ್ಡ ತಪ್ಪು ಮಾಡಿದೆ, ಕೆಲಸದಲ್ಲಿ ಬ್ಯುಸಿಯಾಗಿ ನಿನ್ನನ್ನು ಮರೆತು ಬಿಟ್ಟೆ. ಅವಳು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅಂದುಕೊಟ್ಟೆ. ನಮ್ಮ ತಾಯಿ ಹೇಳಿದ ಮಾತೇ ನಿಜ ಆಯಿತು. ಅನಾಥಳಾದ ಅವಳನ್ನು ಮದುವೆಯಾಗಿದ್ದೆ ನಾನು, ಆದರೆ ಅವಳನ್ನು ನಂಬಿದೆ. ಅವಳು ನನಗೆ ಇಷ್ಟೊಂದು ಅನ್ಯಾಯ ಮಾಡಿದಳು, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಹೇಳುತ್ತಾನೆ. ಆಗ ಮೌನಿಕಾ ಹೇಳುತ್ತಾಳೆ, ಅಣ್ಣ, ನಿನ್ನ ಮೇಲೆ ಯಾವುದೇ ಕೋಪವಿಲ್ಲ ನನಗೆ, ಕ್ಷಮಾಪಣೆ ಕೇಳಬೇಡ ಎಂದು. ನೀನು ಅತ್ತಿಗೆಯನ್ನು ಕ್ಷಮಿಸಿ ನೀವಿಬ್ಬರೂ ಚೆನ್ನಾಗಿರಿ, ಅಷ್ಟೇ ಸಾಕು. ಅತ್ತಿಗೆ ನನ್ನನ್ನು ಬಡ ಕುಟುಂಬಕ್ಕೇನೋ ಮದುವೆ ಮಾಡಿಕೊಟ್ಟಳು, ಆದರೆ ಅಭಿಷೇಕ್ ಮಾತ್ರ ತುಂಬಾ ಒಳ್ಳೆಯವರು, ದೇವರಂತಹ ಮನುಷ್ಯ. ಅತ್ತೆ ಕೂಡ ತುಂಬಾ ಒಳ್ಳೆಯವರು, ನನ್ನ ಜಯಕ್ಕೆ ಇವರೇ ಕಾರಣ ಎಂದು ಹೇಳುತ್ತಾಳೆ. ನಂತರ ಅವರ ತವರು ಮನೆಯವರಿಗೂ ಅವಳು ಸಹಾಯ ಮಾಡುತ್ತಾ ಎಲ್ಲರೊಂದಿಗೆ ಚೆನ್ನಾಗಿ ಇರುತ್ತಾಳೆ.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.